ಇನ್ಕ್ವಿಲಾಬ್ ಉಮೇಶ್ ಮೊಗವೀರ ಅಮರ್ ರಹೇ, ಅಮರ್ ರಹೇ.
ಜಿಂದಾಬಾದ್. ಅಮರ್ ಹೇ, ಅಮರ್ ಹೇ.
ಉಮೇಶ್ ಮೊಗವೀರ ಅಮರ್ ರಹೇ, ಅಮರ್ ರಹೇ.
ಅಮರ್ ಹೇ, ಅಮರ್ ಹೇ.
ಉಮೇಶ್ ಮೊಗವೀರ ಅಮರ್ ರಹೇ, ಅಮರ್ ರಹೇ.
ಅಮರ್ ಹೇ, ಅಮರ್ ಹೇ.
ಈಗ ನಮ್ಮ ಪ್ರೀತಿಯ ಉಮೇಶ್ ಮೊಗವೀರನ ಗೆಳೆಯನಾದಂಥ ನಾಗರಾಜ್ ಅವರು ಮೂರನೇ ಕಣ್ಣು ಒಂದು ಎರಡು ನಿಮಿಷ ಮಾಡಬೇಕು ಅಂತ ನಾವು ವಿನಂತಿ ಮಾಡ್ತೀವಿ.
ಉಮೇಶ್ ಮೊಗವೀರ ಅವರು ಪತ್ರಿಕಾ ವರದಿಯಲ್ಲಿ ಹೆಸರು ಮಾಡಿದಂತ ಒಬ್ಬ ವ್ಯಕ್ತಿ. ಯಾವುದೇ ವರದಿಯನ್ನು ಬರೀಬೇಕಾದ್ರೆ ನಿಷ್ಠುರತೆ ಇತ್ತು ಮತ್ತು ನಿರ್ಭೀತತೆ ಅನ್ನೋದು ಭಾರಿ ಇತ್ತು. ಪ್ರಸ್ತುತ ವರದಿಗಾರಿಕೆಯನ್ನ ಕೊಡೋದಕ್ಕಿಂತ ಜನಸಾಮಾನ್ಯರ ಬಗ್ಗೆ ಅಪಾರ ಕಾಳಜಿ ಇಟ್ಟು ವರದಿಯನ್ನು ಬರೀತಿದ್ರು. ಎಲ್ಲೇ ಅನ್ಯಾಯ ಆದರೂ ಅಕ್ರಮಗಳಾದರೂ ಮೊದಲಿಗೆ ಅದನ್ನು ವರದಿ ಮಾಡ್ತಿದ್ದಂತಹ ಪತ್ರಕರ್ತರು ಉಮೇಶ್ ಮೊಗವೀರ ಅವರು. ಇವತ್ತು ನಮ್ಮ ಗೆಳೆಯ, ಆತ್ಮೀಯ ಗೆಳೆಯ ನಮ್ಮೊಂದಿಗಿಲ್ಲ. ಆದರೆ ಅವರು ಬರೆದಂತಹ ಬರವಣಿಗೆಗಳು, ಹಾಗೆಯೇ ಜನಗೆ ಜನರಿಗೆ ನೀಡುತ್ತಿ ನೀಡುತ್ತಿದ್ದ ಮಾಹಿತಿ ಏನಿದೆ ಅದು ಚಿರಸ್ಥಾಯಿಯಾಗಿ ಯಾವತ್ತೂ ಉಳಿಯುತ್ತೆ. ಯಾವತ್ತೂ ಹೇಳ್ತಾರೆ, ಸ್ಥಾವರಕ್ಕೆ ಅಳಿವುಂಟು ಜಂಗಮಕ್ಕೆ ಅಳಿವಿಲ್ಲ ಅಂತ. ಆ ರೀತಿಯ ಸಾಧನೆಯ ಒಬ್ಬ ವ್ಯಕ್ತಿ ಅಂದ್ರೆ ಅದು ನಮ್ಮ ಉಮೇಶ್ ಮೊಗವೀರ. ಸಾವು ಎಲ್ಲರಿಗೂ ಬರುತ್ತೆ, ಉಮೇಶ್ ಮೊಗವೀರ ಇವತ್ತಿಲ್ಲ. ಆದರೆ ಉಮೇಶ್ ಮೊಗವೀರ ಒಬ್ಬ ಸಣ್ಣ ವ್ಯಕ್ತಿಯಾದರೂ, ವ್ಯಕ್ತಿ ಸಣ್ಣದು ಅನ್ನೋದಕ್ಕಿಂತ ವ್ಯಕ್ತಿತ್ವ ದೊಡ್ಡದಿತ್ತು, ವ್ಯಕ್ತಿ ಸಣ್ಣದಿತ್ತು. ಏನ್ ಹೇಳ್ತಾರೆ, ನಾವು ಸತ್ತಾಗ ನಮ್ಮ ಬದುಕು ನಿಂತು ಬಿಡುತ್ತೆ, ನಾವು ಸತ್ತ ನಂತರ ಏನು ಬದುಕ್ತೀವಿ, ಆ ಕೆಲಸವನ್ನು ಉಮೇಶ್ ಮೊಗವೀರ ಮಾಡಿ ಹೋಗಿದ್ದಾರೆ. ಇವತ್ತು ಉಮೇಶ್ ಮೊಗವೀರ ಅವರಿಗೋಸ್ಕರ ನಾವು ಎಲ್ಲ ಗೆಳೆಯರು ಸಂತಾಪವನ್ನು ವ್ಯಕ್ತಪಡಿಸಿದ್ದೀವಿ. ಹಾಗೆ ಅವರು ಮತ್ತೊಂದು ವಿಶೇಷ ಗುಣ ಅಂತ ಹೇಳಿದ್ರೆ, ನಿಮಗೆಲ್ಲ ಗೊತ್ತಿರ್ಬೋದು, ಒಬ್ಬ ಬಡತನದ ವ್ಯಕ್ತಿ ಇವತ್ತು ಯಾರೋ ಒಬ್ರು ವಾಟ್ಸಪ್ಪಲ್ಲಿ ಒಂದು ಬರ್ದಿದ್ರು. ಏನಂತ ಬರ್ದಿದ್ರು ಅಂದ್ರೆ, ಬಡ ಜನರ ರೇಷನ್ ಕಾ ಬಡ ಜನರ ರೇಷನ್ ಕಾರ್ಡಿಗಾಗಿ ಹೋರಾಟ ಮಾಡಿದಂತ ಒಬ್ಬ ವ್ಯಕ್ತಿ ತನ್ನ ಮನೆಗೆ ಕೊನೆಗೂ ರೇಷನ್ ಕಾರ್ಡ್ ಮಾಡ್ಕೊಳಕ್ಕಾಗಿಲ್ಲ ಅಂತೇಳಿ. ಅಲ್ಲಿಗೆ ಅವರ ಪ್ರಬುದ್ಧತೆ ಎಷ್ಟಿತ್ತು ಅಂತೇಳಿ ತಿಳ್ಕೋಬೇಕು. ಈ ಸಂದರ್ಭದಲ್ಲಿ ನಾಗರಾಜ್ ಮೂರನೇ ಕಣ್ಣು ಆದ ನಾನು ಅವರ ಸಾವಿಗೆ ಸಂತಾಪ ವ್ಯಕ್ತಪಡಿಸಿ ಒಂದೆರಡು ಮಾತು ಮುಗಿಸ್ತೀನಿ.
ಅಮರ್ ಹೇ, ಅಮರ್ ಹೇ.
ಉಮೇಶ್ ಮೊಗವೀರ.
ಅಮರ್ ಹೇ, ಅಮರ್ ಹೇ.
ಸ್ನೇಹಿತರೆ, ಉಮೇಶ್ ಮೊಗವೀರ ನನಗೆ ಪತ್ರಕರ್ತನಾದಾಗ ನನಗೆ ಸಿಕ್ಕಂತ ಒಬ್ಬ ಹುಡುಗ. ಆ, ಆತ ಬರೆಯೋಕ್ಕೂ ಏನು ಬರ್ತಿರ್ಲಿಲ್ಲ. ಆವಾಗ ಯಾವುದೋ ಒಂದು ಪತ್ರಿಕೆಯ ಒಂದು ವರದಿಗಾರನಾಗಿದ್ದೀನಿ ಅಂತ ಹೇಳಿ ಪತ್ರ ಸಂಘದಲ್ಲಿ ನಾನಿದ್ದಾಗ ನಾನು ಕೇಳುವ ಪ್ರಶ್ನೆಗಳಿಗೆ ಆತ ನನ್ನ ಅಭಿಮಾನಿಯಾಗಿ ನನ್ನ ಶಿಷ್ಯನಾದ. ನಾನು ಆವಾಗ ಒಂದು ಪ್ರಶ್ನೆ ಕೇಳಿದೆ ಆತನಿಗೆ, ಹೌದಪ್ಪ ಪತ್ರಕರ್ತನಾಗಿದೆ, ಜೀವನಕ್ಕೆ ಏನು ಮಾಡ್ಕೊಂಡಿದ್ಯಾ ಅಂತ ಅವನಿಗೆ ಒಂದು ಪ್ರಶ್ನೆ ಕೇಳಿದ್ದೆ ನಾನು. ಆ ಪ್ರಶ್ನೆ ಅವನಿಗೆ ಇವತ್ತು ಕೂಡ ಹಾಗೆ ಉಳಿದಿದೆ. ನಂತರ ನಾವು ಅವನ ಜೊತೆಗೆ ತುಂಬ ತುಂಬ ದಿನ ಓ- ಓಡಾಡಿದ್ದೀವಿ, ಸಿಕ್ಕಾಪಟ್ಟೆ ನಾವು ಕೆಲಸ ಮಾಡಿದ್ದೀವಿ, ಅದ್ರ ಬಗ್ಗೆ ಅನುಮಾನನೇ ಬೇಕಾಗಿಲ್ಲ. ಆದರೆ ನನ್ನ ಎಲ್ಲ ಜೂನಿಯರ್ ಗೆಳೆಯರಿಗೆ ನಾನು ಹೇಳೋಕೆ ಒಂದು ಇಷ್ಟಪಡ್ತೀನಿ. ನನಗೆ ಇವತ್ತು ಐವತ್ತ್ಮೂರು ವರ್ಷ, ನನಗೆ ಶುಗರ್ ಬಂದು ಹನ್ನೆರಡು ವರ್ಷ ಆಗಿದೆ, ನನಗೆ ಬಿ ಪಿ ಬಂದು ಎಂಟು ವರ್ಷ ಆಗಿದೆ.
ನಾನು ಉಮೇಶ್ ಮೊಗವೀರನಿಗೆ ಒಂದು ಮಾತು ಹೇಳ್ತಿದ್ದೆ, ಏನಪ್ಪ ಅಂತಂದರೆ, ನೋಡಪ್ಪ, ನಿಮ್ಮ ಫ್ಯಾಮಿಲಿ ಹಿಸ್ಟ್ರಿ ಸ್ಟ್ರೋಕ್ ಇದೆ, ನಿಮಗೆ ಬಿ ಪಿ ಬಂದಿದೆ, ಬಿ ಪಿ ಮಾತ್ರೆ ಸರಿಯಾಗಿ ತೆಗೆದುಕೋ ತೆಗೆದುಕೋ ಪ್ರತಿ ಬೆಳಗ್ಗೆ ಎದ್ದ ತಕ್ಷಣ ಬಿ ಪಿ ಇದ್ದವರು ನೀವು ಊಟ ಮಾಡೋದು ಬೇಡ, ಏನು ಬೇಡ, ಅದು ವಿಜ್ಞಾನ ಅಷ್ಟೇ, ಒಂದು ಮಾತೆ ಬಾಯಿ ಹಾಕಿಬಿಟ್ರೆ ಮುಗೀತು ಅಂತ. ಆಯ್ತು ಅಣ್ಣ ರಗಣ ಮಾಡ್ತೀನಿ ಮಾಡ್ತೀನಿ ಅಣ್ಣ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಿದ್ದ. ಆದರೆ ಅಶಿಸ್ತು ಭಾಳ ಆಯಿತು. ಆದರೆ ಇವ್ರು ಹೇಳಿದ ಹಾಗೆ ಎಷ್ಟು ಬಾರಿ ನಾನು ಅವನಿಗೆ ಬಿ ಪಿ ಎಲ್ ಕಾರ್ಡ್ ಮಾಡಿ ಟ್ರೈ ಮಾಡಿದ್ದೀನಿ, ಯಾವುದೋ ಅದು ಗೊತ್ತಿಲ್ಲ ನನಗೆ, ಅದು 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 ಬೇಡ, ನಾಳೆ ಬರ್ತೀನಿ ಅಂದ್ರೂ ಬರ್ತಿರಲಿಲ್ಲ. ಆದರೆ ಇಂಥ ಒಂದು ಸ್ಥಿತಿ ಬಂದಾಗ ಇಲ್ಲಿ ಮೇಲ್ಗಡೆ ಒಬ್ಬರು ತಿಮ್ಮಪ್ಪ ಅಂತಿದ್ದಾರೆ, ಇವರು ಕೂಡ ಭಾಳ ಕಷ್ಟಪಟ್ಟು ಬಂದವರು. ನಾವೆಲ್ಲ ಮೆಟ್ರೋ ಹಾಸ್ಪಿಟ್ಲ್ ಹೋಗಿ ನೋಡ್ಕೊಂಬಂದಿದ್ದೀವಲ್ವ, ಆ ಹೊತ್ತಿಗೆ ಯಾರು ದುಡ್ಡು ಕೊಟ್ಟವರು? ಈ ತಿಮ್ಮಪ್ಪ ಅಂತ ಒಬ್ಬ ಅಪರೂಪದ ಮನುಷ್ಯ, ಅವರ ಭಾವ ಯಾವತ್ತು ಕೂಡ ಇವ್ರ ಬಗ್ಗೆ ಭಾಳ ಗೌರವ ಅವರಿಗೆ. ಅಪರೂಪವಾದಂಥ ಒಂದು ಅವರು ತಮ್ಮ ಕೆಲಸ, ತಮ್ಮ ಜವಾಬ್ದಾರಿ ನಿರ್ವಹಿಸಿದರು. ಆದರೆ ನನಗೆ ಅವತ್ತೇ ನನ್ನ ಡಾಕ್ಟರ್ ನಂಗೆ ಪಕ್ಕ ಪಕ್ಕ ಹೇಳಿದರು, ಗುರು ಅವರೇ, ಯಾವುದೇ ಕಾರಣಕ್ಕೂ ಇದು ಇವರು ಉಳಿಯೋದಿಲ್ಲ ಅಂತ ಹೇಳಿದರು. ಅಲ್ಲ, ಅವ್ರು ಹೇಳಿದಾಗ ನನ್ನ ಪರಿಸ್ಥಿತಿ ಏನಾಗಿತ್ತು ಅಂತ ಹೇಳಿ ಕರೆಕ್ಟಾಗಿ ನಮ್ಮ ಅಣ್ಣಪ್ಪ ಕಳದಿಪುರ ಅವರಿಗೆ ಮತ್ತು ಸತೀಶ್ನಿಗೆ ಮತ್ತು ಗೊತ್ತು, ನಾನು ತಲೆ ತಿರುಗಿ ಬಿದ್ದು ಬಿದ್ದೆ ನಾನು. ಅವರು ಡಾಕ್ಟರ್ ಹೇಳಿ ಹೇಳಿ ಹೇಳಿದ ಶಿವಮೊಗ್ಗದಲ್ಲಿ.
ಅಲ್ಲಿ ನಾವು ಕೂರ್ಸಿದ್ವಿ ಶಿವಮೊಗ್ಗ ಶಿವಮೊಗ್ಗದಲ್ಲಿ ಕೂರ್ಸಿದ್ವಿ.
ಅದಾದಮೇಲೆ ಏನು ಮಾಡೋಕ್ಕೂ ಬರಲ್ಲ, ಜೀವ ಹೋಗಿದೆ. ಎರಡು ಮೂರು ದಿನ ಬಿಟ್ಟು ಮರೆಯೋದಲ್ಲ, ಎರಡು ಸಣ್ಣ ಮಕ್ಕಳಿದ್ದಾರೆ, ಆ ಮಕ್ಕಳಿಗೆ ಏನಾದರೂ ನಾವು ಮಾಡಲೇಬೇಕು, ಆಯಿತಾ. ಆಮೇಲೆ ಹೇಗಾದ್ರೂ ಏನಾರಾಗಲಿ ಅವ್ರ ಅಮ್ಮ ಇದ್ದಾರೆ, ಅವ್ರ ಅಮ್ಮ ಇದ್ದಾರಲ್ಲ, ಹೆಂಗಾದರೂ ಅವರು ಮಕ್ಕಳ ಮನೆಯಲ್ಲೇ ಉಳಿಬೋದು. ಅದು ಎರಡು ಮಕ್ಕಳಿಗೆ ಏನು ಮಾಡಬೇಕು? ನಾವೆಲ್ಲ ಕೂತು ಒಂದು ಸಣ್ಣ ಒಂದು ಚರ್ಚೆ ಮಾಡಬೇಕು. ಸರ್, ನಾನು ನಿಮ್ಗೆ ಹೇಳ್ತೀನಿ, ಡಿಶ್ಕೂರವರೇ, ನಿಮ್ಗೆ ಹೇಳ್ತೀನಿ ಸರ್, ನಿಮಗೂ ನಿಮಗೂ ಕೂಡ ಭಾಳ ಹತ್ತಿರದ, ನೀವೇ ಅವರಿಗೆ ಆಶ್ರಯ ಸೈಟ್ ಕೊಡಿಸಿದವರು, ಬರ್ರಿ ಈ ಕಡೆ ನೀವು ಆಶ್ರಯ ಕೊಡಿಸಿದ್ರು, ಆಮೇಲೆ ದಾಖಲೆ ಕೂಡ ಕೊಡಿಸ್ತೀರಿ ನೀವು, ಆಯಿತಾ. ಇವತ್ತು ಕೂಡ ಒಂದು ಅವ್ರ ಅಮ್ಮನ ಹೆಸರು ಒಂದು ಸೈಟು ಅಲ್ಲಿ ಅಲ್ಲಿದೆ, ಅದು ನಾವು ಇವತ್ತು ನಂಗೆ ನೆನಪಿದೆ. ನಾಗಪ್ಪನವ್ರಿಗೆ ನೆನೆಸ್ಬೇಕು ನಾವು, ಯಾರಿಗೂ ಕೊಟ್ಟಿಲ್ಲ ಅವತ್ತು ಅವರು ನಾಗಪ್ಪನವರು ನಾವು ನೀವು ಹೋಗಿ ಹೇಳಿದ ಕಾರಣಕ್ಕಾಗಿ ಕೊಟ್ಟು ಕೊಟ್ಟಿದ್ದಾರೆ. ನಾವು ಮಾಡಬೇಕಾಗಿದೆ ಏನಂದ್ರೆ ಏನಂದರೆ ಎರಡು ಮಕ್ಕಳಿಗೆ, ಸಣ್ಣ ಮಕ್ಕಳು ಐಶ್ವರ್ಯ ಐಶನ್ಯ ಅಂತೇಳಿ, ನಾವು ಕುತ್ಕೊಂಡು ಸುಮ್ಮ ಸುಮ್ಮನೆ ಏನೋ ಮನೆ ಹೋಗಿ ಐದು ಸಾವಿರ ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ಟು ಅದು ಏನೇನೋ ಆಗೋಗ್ಬಿಡುತ್ತೆ. ಕರೆಕ್ಟಾಗಿ ಚರ್ಚೆ ಮಾಡಿ ಆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಾವು ಏನು ಮಾಡಬೇಕು, ಅವ್ರು ಬೆಳೆಯೋಕ್ಕೆ ಏನು ಮಾಡಬೇಕು ಅನ್ನೋದು ಒಂದು ಮಾಡಿದ್ರೆ ಭಾಳ ಒಳ್ಳೆಯದು ಅಂತ ನಂಗೆ ನಂಗೆ ಅನಿಸುತ್ತೆ. ಮತ್ತೆ ಯಾರು ಮಾತಾಡೋದು ಮಾತಾಡ್ರಿ ಪ್ಲೀಸ್, ನೀವು ಮಾಡೋದು ಮಾತಾಡಿ ಸರ್.
ಏನಕ್ಕೆ ಅಂದರೆ ಆತ ಬರುವಂಥ ಬರವಣಿಗೆ ಹೇಗಿತ್ತು ಅಂದರೆ, ಆ ವ್ಯಕ್ತಿಯನ್ನು ಹೊಡೆಯೋದು ಬೇಡ, ಹೊಡೆಯೋ ರೀತಿಯ ಬರವಣಿಗೆಗಳಲ್ಲಿ ಮುಖಾಂತರ ತಾನು ಚಿರಪರಿಚಿತನಾಗಿದ್ದ. ಮತ್ತು ಎಚ್ ಬಿ ರಾಘವೇಂದ್ರ ಅವರ ಬರಹವನ್ನು ಯಥಾವತ್ತಾಗಿ ತಾನು ಪ್ರಚಾರಿಸುವ ಮಾಧ್ಯಮದಲ್ಲಿ ತಾನು ತೋರಿಸ್ತಿದ್ದ. ಹಾಗಾಗಿ ಒಳ್ಳೆಯ ಪ್ರಚಾರದಲ್ಲಿ ಅವನು ನಿಂತಿದ್ದ. ಜೊತೆಗೆ ಅವನು ಯಾವುದೇ ಆದರೂ ಕೂಡ ನೇರವಾಗಿ ಹೇಳೋ ನಿಷ್ಠೂರವಾದಿ ಆಗಿದ್ದ. ಅದು ಅವನಿಗೆ ಎಲ್ಲೋ ಆಯಿತು. ಇವರು ಹೇಳ್ದಂಗೆ ಆರೋಗ್ಯದ ಬಗ್ಗೆ ಆ ವ್ಯಕ್ತಿ ಸ್ವಲ್ಪ ಕಾಳಜಿ ವಹಿಸಿದರೆ ಇವತ್ತು ಕುಟುಂಬ ಬೀದಿಗೆ ಬರ್ತಿರ್ಲಿಲ್ಲ. ನಿಜವಾಗ್ಲೂ ಕೂಡ ಎಲ್ಲರಿಗೂ ಒಂದು ನೋವಿನ ಸಂಗತಿ ಅಂದರೆ ಇಷ್ಟು ಸಣ್ಣ ವಯಸ್ಸಲ್ಲಿ ಆ ಹುಡುಗ ಹೋದ್ನಲ್ಲ ಅಂತ. ಅದೆಲ್ಲೂ ಕೂಡ ಯಾರ ಮನೇಲೂ ಆಗಬಾರ್ದು ಅಂತ ನಾನು ಹೇಳ್ತೀನಿ. ಪತ್ರಿಕಾ ರಂಗದಲ್ಲಿ ನಿಷ್ಠುರವಾದಿಯಾದಂಥ ಇದು ಮೊದಲ ಬಾರಿ ನಾವು ಕಳ್ಕೊಂಡಿದ್ದೀವಿ. ಇಂಥ ಅಪ್ಪಟ ನಿಷ್ಠುರವಾದಿಯನ್ನು, ಕಮ್ಯುನಿಸ್ಟ್ ಮೈಂಡ್ ಇರ್ತಕ್ಕಂಥವನನ್ನು ನಾವು ಕಳ್ಕೊಂಡಿದ್ದೀವಿ. ತುಂಬ ನೋವಿನ ಸಂಗತಿ ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಈ ಕಡೆ ಬಾ.
ನಮ್ಮ ಶ್ರೀನಗರದಲ್ಲೇ ಅವನು ಬಾಲ್ಯಗಳನ್ನು ಕಳೆದಿರೋದು. ನಂತರದ ದಿನದಲ್ಲಿ ಅವನು ಪತ್ರಿಕಾೋದ್ಯಮಕ್ಕೆ ಹೋದ್ಮೇಲೆ ಅವನು ಬೇರೆ ಕಡೆ ವಾಸ ಮಾಡಿಕೊಂಡು ಎಲ್ಲ ಇದ್ದ. ನಮಗೆಲ್ಲ ಭಾಳ ಚಿರಪರಿಚಿತಕ್ಕಿಂತ ಆತ್ಮೀಯ ಅವನು. ಈಗ ರಾಘವರು ಹೇಳ್ದಂಗೆ ಈಗ ಆಗಬಾರ್ದು ಆಗೋಗ್ಬಿಟ್ಟಿದೆ. ಇನ್ನು ಅವರ ಮುಂದಿನ ಮಕ್ಕಳ ಭವಿಷ್ಯದ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿದೆ. ಅದಕ್ಕೆ ನಮ್ಮ ಶ್ರೀನಗರ ಭಾಗದಿಂದ ನಾವು ನಾವೆಲ್ಲರ ಹತ್ರನೂ ಹೇಳಿ, ಡಿಸ್ಕೋರವರು ಇಲ್ಲಿದ್ದಾರೆ, ಅವ್ರ ಸಮ್ಮುಖದಲ್ಲೇ ಹೇಳ್ತಾ ಇದ್ದೀನಿ, ಏನಾದ್ರು ಸ್ವಲ್ಪ ದುಡ್ಡನ್ನೆಲ್ಲ ಕಲೆಕ್ಟ್ ಮಾಡಿ ಒಂದು ಒಳ್ಳೆಯ ಅಮೌಂಟನ್ನು ಅವ್ರಿಗೆ ಕೊಟ್ಟರೆ, ಆ ಮಕ್ಕಳ ಹೆಸರಲ್ಲಿ ಡಿಪಾಸಿಟನ್ನು ಇಟ್ಟರೆ ಅದು ಅವರ ವಿದ್ಯಾಭ್ಯಾಸಕ್ಕೂ ಇನ್ನೊಂದಕ್ಕೂ ಆಗ್ತದೆ ಅಂತ ನನ್ನ ಆಸೆ. ಅದು ಹಾಗೆ ಆಗಲಿ. ಮತ್ತು ಬಾಕಿ ಪತ್ರಕರ್ತರ ಸಂಘ ಇದೆ, ಹಾಗೂ ಅವನ ಅವನ ಆತ್ಮೀಯರು ಇದ್ದಾರೆ, ಅವರು ಸ್ವಲ್ಪ ಎಲ್ಲ ಕೈ ಜೋಡಿಸಿ ಅವನ ಮಕ್ಕಳ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಎಲ್ಲರೂ ಅದನ್ನು ಅವನಿಗೆ ಸಹಾಯ ಮಾಡಬೇಕಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಅವೆಲ್ಲ ನಾವು ಮಾಡ್ತೀವಿ.
ನಮಸ್ಕಾರ, ನಾನು ಆ ಉಮೇಶನ ಆತ್ಮೀಯ ಸ್ನೇಹಿತ. ಉಮೇಶನ್ ಕಳ್ಕೊಂಡಿದ್ದು ನನಗೆ ಒಂದು ಅಣ್ಣ ತಮ್ಮದು ಕಳ್ಕೊಂಡಾಗ ನೋವಾಯಿತು. ಯಾಕಂತಂದ್ರೆ ಉಮೇಶ ಎಲ್ಲೇ ಇದ್ರು, ನಾನು ಚುನಾವಣೆ ನಿಂತಾಗಲೂ ಕೂಡ, ನನ್ನ ಹೆಂಡತಿ ಚುನಾವಣೆ ನಿಂತಾಗಲೂ ಕೂಡ, ಆ ಚುನಾವಣೆ ಎಣಿಕೆಯಲ್ಲಿ ನನ್ನ ಗೆಳೆಯ ನಿಂತ್ಕೊಂಡನ ಅಂತೇಳಿ ಬಂದು ನನ್ನ ಹೆಂಡತಿ ಪರವಾಗಿ ನಿಂತ್ಕೊಂಡು ನಮ್ಮ ಅಕ್ಕ ಸೋತ್ಬಿಟ್ಲು ಅಂತೇಳಿ ಐ ಕೇವಲ ಐದು ಓಟಲ್ಲಿ ಸೋತಿದ್ದೆ ನಾನು. ಅವಾಗ ಉಮೇಶ ನಾನು ಬಂದು ಒಂದು ಧೈರ್ಯ ತುಂಬಿದ, ಅಣ್ಣ ಸೋಲು ಗೆಲುವಿನ ಆಸರೆ, ನೀವು ಸೋಲ ಸೋತಿದ್ರು ಅನುಕೂಲ ಆಯಿತು, ನಿಮ್ಮ ಮುಂದೆ ಗೆಲುವಿದೆ ಅಂತ ಹೇಳಿ ನನಗೆ ಧೈರ್ಯ ಕೊಟ್ಟಿದ್ದ. ನನ್ನ ಮನೇಲಿ ಏನೇ ಕಾರ್ಯಕ್ರಮ ಆದರೂ ಕೂಡ ಉಮೇಶ ನನಗೆ ಒಂದು ಬೆನ್ನೆಲುಬಾಗಿ ನಿಂತಿದ್ದ. ನಾನು ಏನೇ ತಪ್ಪು ಮಾಡಿದ್ರು ಕೂಡ, ಅಣ್ಣ ಇದು ತಪ್ಪಾಗಿದೆ, ನಾನೇನು ನಾನು ರಾಘಣ್ಣನ ಹತ್ರವಾಗಿ ಈಗ ಕಲಿಬೇಕಂತ ಪತ್ರಕರ್ತ ಆದ್ರೂ ಕೂಡ ಕಲಿಬೇಕಾದ್ರೆ ಹಣ ತಪ್ಪಾಗಿದೆ, ಇದು ತಪ್ಪು ತಿಳ್ಕೊಳ್ಳಿ ಅಂತೇಳಿ ನೇರವಾಗಿ ಫಸ್ಟ್ ಫೋನ್ ಮಾಡಿ ಹೇಳ್ತಾ ಇರೋದು ಉಮೇಶ. ಆದ್ರೆ ಅಂತ ಗೆಳೆಯನ ಕಳ್ಕೊಂಡು ನಮಗೆ ತುಂಬಾ ಆಗಿದೆ. ಅಷ್ಟೇ ಅಲ್ಲ, ಅವ್ರಿಗೆ ಹೆಂಡತಿ ಮಕ್ಕಳಿಗೂ ಎರಡು ಚಿಕ್ಕ ಮಕ್ಕಳಿದ್ದಾವೆ. ಮೊನ್ನೆ ಶಾಸಕರು ಇಂಥ ಪತ್ರಕರ್ತರಿಗೆ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡ್ರೆ ಅವ್ರಿಗೆ ಮನೆ ಈಗಾಗಲೇ ಆಲ್ರೆಡಿ ಬಾಡಿಗೆ ಮನೆ ಇದ್ದಾನು. ಇಂಥ ಪತ್ರಕರ್ತ ಅವ್ನು ಮೊದಲೇ ಒಂದು ಸೈಟ್ ಮಾಡಿದ್ದೀನಿ ಅಣ್ಣ, ನನಗೊಂದು ನೀನು ಬೆನ್ನಾಗಿ ನಿಂತ್ಕೋಬೇಕು, ನಾನು ಸೈಟ್ ಮಾಡಿದ್ದೀನಿ, ಅಲ್ಲಿ ಮಾಡಬೇಕು, ಅಲ್ಲಿ ನೀ ಬರಬೇಕು, ಅಲ್ಲಿ ಒಂದು ಗುಡಿಸಲೋ ಏನೋ ನನಗೆ ಮಾಡ್ಕೊಡ್ಬೇಕು ಅಂತ ಮೊದಲಿಂದ ಹೇಳ್ತಾ ಇದ್ದೆ. ಆದ್ರೆ ಅದು ಇದುವರೆಗೂ ಈಡೇರಲಿಲ್ಲ. ಮೊನ್ನೆ ಶಾಸಕರು ಅದಕ್ಕೆ ಏನಾರ ಬೆಲೆ ಕೊಟ್ಟು ಅವ್ರ ಹೆಂಡತಿ ಮಕ್ಕಳಿಗೆ ಒಂದು ಸಾಗರದಲ್ಲಿ ಒಂದು ಸೈಟನ್ನು ಕೊಟ್ಟು ಮಾಡ್ಕೊಳ್ಳೋಕೆ ಒಂದು ಅನುಕೂಲ ಆಗತ್ತೆ. ಯಾಕಂದ್ರೆ ಪತ್ರಕರ್ತ ಹೋರಾಟಗಾರ ಚಿಕ್ಕ ವಯಸ್ಸಲ್ಲೇ, ಕೇವಲ ಎಷ್ಟು ವರ್ಷ, ನಲವತ್ತು ವರ್ಷ ಅವನಿಗೆ, ನಲವತ್ತು ವರ್ಷದಲ್ಲೇ ಜೀವನ. ಹಾಗಾಗಿ ಮತ್ತೆ ಬೇರೆ ಯಕ್ಷಗಾನಕ್ಕೆ ಆಗಲ್ಲ ಒಂದು ಆಗಿ ಟೆನ್ಷನ್ ತಗೊಂಡು ಆ ಟೆನ್ಷನ್ ಅವನಿಗೆ ಕಾರಣ ಆಯ್ತು ಅನ್ನೋ. ಯಾಕಂದ್ರೆ ಪರವಾಗಿ ಪ್ರಶಾಂತ್ ಈಶ್ವರ್ ಮತ್ತೆ ನಮ್ಮ ನಾಗರಾಜ್ ಅವರು ಎಲ್ಲ ಪದೇ ಪದೇ ಮಾಡ್ತಿದ್ರು, ಉಮೇಶ್ ಬರ್ರಿ ನೀವು ಬರ್ರಿ ಅಂತ. ರಾಘಣ್ಣನ ಒಟ್ಟಿಗೆ ಅವ್ರು ಹಿಂಗ ಕೂಡಲೇ ರಾಘಣ್ಣ ಉಮೇಶ್ ಬೇರೆ ಎಲ್ಲಾಗಿದೆ ಅವನಿಗೆ ಹೇಳಿದ್ರು. ಆದ್ರೆ ಸಂಗತಿ ರಾಘಣ್ಣ ಅವರು ಇದ್ದಾರೆ ಅಂತ ಹೇಳಿದ್ರೆ ಪ್ರತಿ ರಾಘಣ್ಣ ಅವರು ಬಂದು ಅವ್ರು ನೋಡಿ ಶಿವಮೊಗ್ಗದಲ್ಲಿ ಅವನು ನನಗೆ ವ್ಯಕ್ತಿ.
ಸಂದೀಪ.
ಈ ದಿನ ತುಂಬಾ ಬಡವರ ಕೂಡ ರೇಷನ್ ಇಲ್ಲದ ಅಂದ್ರೆ ಅವನು ಅಷ್ಟು ಕಷ್ಟದಿಂದ ಬಂದಿದ್ದಾನೆ, ಅಷ್ಟು ಕಷ್ಟದಿಂದ ಬಂದು ಕೂಡ ಎಲ್ಲ ಹೋರಾಟಗಾರರಿಗೂ ಕೂಡ ವಿಚಾರವನ್ನು ತಿಳಿಸ. ಆದ್ರೆ ಅವನೇ ಏನಂದ್ರೆ ಅವನು ಸ್ವಲ್ಪ ಧೈರ್ಯ ಧೈರ್ಯವಾಗಿ ನಾವು ಮಾತಾಡಲಿಕ್ಕೂ ನಮಗೆ ಆಗಲ್ಲ. ಯಾಕೆ ಅಂದ್ರೆ.
ಅಮರ್ ರಹೇ, ಅಮರ್ ರಹೇ ಉಮೇಶ್ ಮೊಗವೀರ, ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ ಉಮೇಶ್ ಮೊಗವೀರ, ಅಮರ್ ರಹೇ.